ನಾವು ಒಂದು ತೀರ್ಮಾನವನ್ನು ತಗೊಂಡು ಆ ತೀರ್ಮಾನಕ್ಕೆ ಬಹಳ ದೊಡ್ಡ ಸಾಕ್ಷಿಯಾಗಿರ್ತಕ್ಕಂಥದ್ದು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆ. ನಾನು ಈ ಸಂದರ್ಭದಲ್ಲಿ ಒಬ್ಬರ ಹೆಸರನ್ನ ನೆನೆಸ್ಲೇಬೇಕಾಗತ್ತೆ. ನಮ್ಮ ಹರಪನಹಳ್ಳಿಯ ನಮ್ಮ ಬಸಣ್ಣವರು, ನಮ್ಮ ಬಸವರಾಜ್ ಸಂಗಪ್ಪನವರು, ಅವರು ಈ ಒಂದು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯ ಹೆಸರನ್ನ ಇಟ್ಟು ಇದರಲ್ಲಿ ನಾವು ಹೇಗೆ ವರ್ತಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ನಮಗೆ ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಟ್ರು. ಅದ್ರ ಭಾಗವಾಗಿ ನಾವೆಲ್ಲರನ್ನೂ ಕೂಡ ಇವತ್ತು ವರ್ಕ್ ಮಾಡುವ ಮೂಲಕ ಇವತ್ತು ಒಂದು ಉತ್ತಮವಾದಂಥ ರಿಸಲ್ಟ್ ಬರುವ ನಿಟ್ಟಿನಲ್ಲಿ ಸಮಸ್ತ ಸರ್ಕಾರಿ ನೌಕರರಿಗೆ ಒಂದು ಉತ್ತಮವಾದಂಥ ಏನು ರಾಜ್ಯ ಸರ್ಕಾರಿ ನೌಕರರ ಸಂಘವನ್ನ ರಚಿಸುವ ನಿಟ್ಟಿನಲ್ಲಿ ಇವತ್ತು ನಾವು ಕೃಷ್ಣೇಗೌಡರನ್ನ ಮತ್ತೆ ನಮ್ಮ ಶಿವರುದ್ರಯ್ಯನವರ ನೇತೃತ್ವದಲ್ಲಿ ನಾವು ಚುನಾವಣೆಗೆ ಹೋಗೋದ್ರ ಜೊತೆಗೆ ನಮ್ಮ ಏನು ಕಂದಾಯ ಇಲಾಖೆ ನೌಕರರ ಸಂಘದ ಒಂದು ದೊಡ್ಡ ಸಂಘಟನೆಯ ಅಧ್ಯಕ್ಷರಾಗಿದ್ದಂಥವ್ರು ಮತ್ತೆ ಕಳೆದ ಎರಡು ಎರಡು ತಿಂಗಳು ನಮಗೆ ಈ ಒಂದು ನಾಯಕತ್ವವನ್ನ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಗೆ ಒಂದು ನಾಯಕತ್ವ ಕೊಟ್ಟಂತ ನಮ್ಮ ಕೃಷ್ಣಮೂರ್ತಿ ಸರ್ ಮತ್ತೆ ಅದರ ಸಂಚಾಲಕರಾಗಿ ಕೆಲಸ ಮಾಡಿರುವಂತ ಅದಕ್ಕೆ ಬಹಳ ಒಂದು ದೊಡ್ಡ ಶಕ್ತಿಯನ್ನು ತುಂಬಿರುವಂತ ನಾಗೇಶ್ ಅಣ್ಣ ಇರ್ಬೋದು, ನಮ್ಮ ನಿಂಗೇಗೌಡರು ಇರ್ಬೋದು, ಮತ್ತೆ ನಮ್ಮ ಬಸವರಾಜ್ ಸಂಗಪ್ಪನವ್ರು ಇರ್ಬೋದು, ಇವ್ರು ಎಲ್ಲರ ಒಂದು ಆಶಯ ಏನಿದೆ ಅದು ಏನು ಅಂತ ಹೇಳಿದ್ರೆ, ಪ್ರಥಮವಾಗಿ ಏನು ಪ್ರಥಮ ಕಾರ್ಯಕಾರಿ ಸಮಿತಿಯಲ್ಲಿ ಏನು ಒಂದು ಎನ್ ಪಿ ಎಸ್ ಅನ್ನು ರದ್ದುಗೊಳಿಸ್ತಕ್ಕಂಥದ್ದು ಇರ್ಬೋದು, ಕೇಂದ್ರವಾದ್ರೆ ವೇತನ ಅಂತ ಎಲ್ಲ ಹೇಳ್ಕೊಂಡು ಭಾಷಣ ಬಿಗದಂಥವ್ರು ಇವತ್ತು ನೌಕರರಲ್ಲಿ ಎಲ್ಲ ಒಂದು ಆಶಾಭಾವನೆ ಇದೆ, ನಮಗೆ ಒಂದು ಸರಿಸಮಾನವಾದಂಥ ವೇತನ ಬರಲಿಲ್ಲ. ಆರನೇ ವೇತನ ಆಯೋಗದಲ್ಲಿ ಮಂಜೇಗೌಡರು ಮೂವತ್ತು ಪರ್ಸೆಂಟ್ ಕೊಡ್ಸಿದ್ರು, ಈ ಸರಿ ಏಳು ವರ್ಷಕ್ಕೆ ಇಪ್ಪತ್ತೇಳುವರೆ ಪರ್ಸೆಂಟ್ ಕೊಟ್ಟಿದ್ದಾರೆ. ಅದನ್ನ ಕರೆಕ್ಟಾಗಿ ಆಲೋಚನೆ ಮಾಡಿದ್ರೆ ಹತ್ತೊಂಬತ್ತುವರೆ ಪರ್ಸೆಂಟ್ ಆಗುತ್ತೆ. ಈ ತಾರತಮ್ಯವನ್ನ ಸರಿ ಮಾಡಬೇಕು. ಇವತ್ತು ಇಪ್ಪತ್ತು ಸಾವಿರ ನೌಕರರು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ರಿಟೈರ್ಡ್ ಆಗಿದ್ದಾರೆ. ಅವರಿಗೆ ಯಾವುದೇ ತರದ ಮಾನಿಟರಿ ಬೆನಿಫಿಟ್ ಸಿಕ್ಕಿಲ್ಲ, ಫೈನಾನ್ಷಿಯಲ್ ಬೆನಿಫಿಟ್ ಸಿಕ್ಕಿಲ್ಲ. ಅವರಿಗೇನಾದ್ರೂ ಒಂದು ನ್ಯಾಯವನ್ನು ಒದಗಿಸಬೇಕು.